ನೋಡಿ, ಉದ್ದ ತೋಳು ಬಂದಾಗ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ ನಾವೇನು ತೊಗೊಂಬಂದಿದ್ದೀವಿ ಉದ್ದಪ್ಪನ್ನ ತೊಗೊಬೇಕಾಗುತ್ತೆ ಉದ್ದ ತೋಳಿಗೆ. ಇವ್ರದ್ದು ಬಂದು ಒಂಬತ್ತುವರೆ ಹತ್ತು ಇಂಚು ತೋಳಿನ ಉದ್ದ ಹೇಳಿದ್ದಾರೆ. ಬ್ಲೌಸ್ ಪೀಸ್ ಬಂದು ಇದು ಪಿಂಕಿಶ್ ಕಲರು, ಅಳತೆ ಬ್ಲೌಸು ಇದು. ನಾನು ಈ ಅಳತೆ ಇದು ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಇದರ ಡಿಸೈನನ್ನು. ಬ್ಲೌಸ್ ಎಲ್ಲಿ ಚೆಸ್ಟ್ ತಗೊಬೇಕು ಅಂದರೆ ಇಲ್ಲಿಂದ ಹಿಂಗೆ ತೆಗೆದುಕೊಳ್ಳಿ ಚೆಸ್ಟು. ತೋಳಿಂದು ಕಂಕ್ಲೇಸ್ ಇದು ಒಂದು ಸ್ವಲ್ಪ ಲೂಸ್ ಇದೆಯಂತೆ, ಒಂದು ಕಾಲು ಇಂಚು. ಹಂಗಾಗಿ ನಾನು ಅಳತೆಗಿಂತ ಕ ಅಳತೆಯಲ್ಲಿ ನಾನೇನು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊತೀನಿ ಅದು ತೊಗೊತಿಲ್ಲ, ಎಷ್ಟಿರುತ್ತೋ ಅಷ್ಟನ್ನೇ ನಾನು ನೀಟಾಗಿ ಇಟ್ಕೊತಾ ಇದ್ದೀನಿ. ಅಂದರೆ ಚೆಸ್ಟ್ ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊತೀನಿ, ಯಾಕಂದರೆ ಅವ್ರಿಗೆ ಲೂಸ್ ಇದೆಯಂತೆ. ಹಂಗಾಗಿ ಹತ್ತು ಇಂಚ್ ಇಟ್ಕೊತೀನಿ ಫ್ರೆಂಡ್ಸ್. ಹತ್ತೂವರೆ ಇದೆ, ನೋಡ್ತಾ ಇರ್ಬೋದು, ಹತ್ತೂವರೆ ಇದೆ. ಹಾಫ್ ಇಂಚ್ ಏನು ಎಕ್ಸ್ಟ್ರಾ ಇಟ್ಕೊತೀನಿ ಅದು ಇಟ್ಕೊತಾ ಇಲ್ಲ, ಹತ್ತೂವರೆನೇ ಇಟ್ಕೊತೀನಿ. ಚೆಸ್ಟ್ ಬಂದು ಬ್ಲೌಸಿನ ಲೆಂತ್ ಬಂದು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಲ್ಲಿಂದ ಏನು ಶೋಲ್ಡರ್ ಸ್ಟಿಚ್ ಇರುತ್ತೆ, ಭುಜದ ಸ್ಟಿಚ್ಚು ಅಲ್ಲಿವರೆಗೂ ಇಟ್ಕೊಂಡು ನೋಡ್ಕೊಳ್ಳಿ. ಶೋಲ್ಡರ್ ಅಷ್ಟೇ ಟೂ ಇಂಚಸ್ ಅಷ್ಟೇ ಇಟ್ಕೊಂಡಿದ್ದೀನಿ, ತುಂಬ ಚಿಕ್ಕದಾಗಿ ಇಟ್ಟಿದ್ದೀನಿ. ಶೋಲ್ಡರ್ ಕೂಡ ಹದಿನಾಲ್ಕು ಇಂಚು, ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಇಂಚು, ಡೀಪ್ ಬಂದು ಹತ್ತು ಇಂಚು. ನೋಡಿ, ಬ್ಯಾಕ್ ಡೀಪ್ ಬಂದು ಹತ್ತು ಇಂಚನ್ನು ಕೊಟ್ಟಿದ್ದೀನಿ. ರೆಡಿ ಹತ್ತು ಇಂಚು ಬರೋ ಥರ ನೋಡ್ಕೊಂಡಿದ್ದೀನಿ. ತೋಳಿನ ಉದ್ದ ಬಂದು ಅವರು ಹತ್ತು ಇಂಚು ಹೇಳಿದ್ದಾರೆ. ಇದು ಪಫ್ ಸ್ಲೀವ್ಸ್ ಬಂದು ತುಂಡ ಇದೆ. ಆರ್ಮೋಲ್ ರೌಂಡಿಂಗ್ ಬಂದು ಏನಿದೆಯೋ ಅದಕ್ಕೆ ನಾನು ಹಾಫ್ ಇಂಚು ಕಡಿಮೆ ತೊಗೊತೀನಿ ಫ್ರೆಂಡ್ಸ್, ಯಾಕಂದರೆ ಅವ್ರದ್ದು ಎಂಟು ಇಂಚ್ ತೊಗೊತೀನಿ, ಯಾಕಂದರೆ ಹಾಫ್ ಇಂಚು ಕಡಿಮೆ ಮಾಡಬೇಕಂತೆ ಲೂಸ್ ಇರೋದಕ್ಕೆ. ನಾನೇನು ಮಾಡ್ತೀನಿ, ತೋ ಇಲ್ಲಿ ಒಂದು ಸ್ವಲ್ಪ ಏನು ಮಾಡಿ, ಫಸ್ಟು ಸ್ಟಾರ್ಟಿಂಗ್ ನೀವು ಒಂದು ಕಾಲು ಇಂಚು ಈ ರೀತಿ ಕರೆಕ್ಟ್ ಇರಲ್ಲ ಅಂತ ಕರೆಕ್ಟ್ ಮಾಡ್ಕೊಳ್ಳಿ. ನೀವು ಮಾಡ್ಕೊಂಡಾದ್ಮೇಲೆ ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಆಮೇಲೆ ತೋಳಿನ ಉದ್ದ ಎಷ್ಟಿದೆಯೋ ಅದನ್ನು ತೆಗೆದುಕೊಂಡು ಅದಕ್ಕೆ ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾವನ್ನು ಸೇರಿಸ್ಕೊಬೇಕಾಗತ್ತೆ. ಇಲ್ಲಿ ತೋಳಿನ ಉದ್ದ ನಾನು ಹತ್ತು ಇಂಚ್ ತೆಗೆದುಕೊತಾ ಇದ್ದೀನಿ, ಪ್ಲಸ್ ಒಂದು ಇಂಚು ಹನ್ನೊಂದು ಇಂಚ್ಗೆ ನಾನು ಮಾರ್ಕನ್ನು ಹಾಕ್ಕೊತೀನಿ. ಮತ್ತು ಇಷ್ಟಕ್ಕೆಲ್ಲ ನಾವು ಮೂರುವರೆ ಇಂಚು ಡೌನಿಂಗನ್ನು ತೆಗೆದುಕೊಬೇಕಾಗುತ್ತೆ. ಆ ಡೌನಿಂಗ್ ನೀವು ತೆಗೆದುಕೊಂಡ್ಮೇಲೆ ಉದ್ದ ತೋಳಿಗೆಲ್ಲ ಮೂರುವರೆ ಇಂಚು ಡೌನಿಂಗನ್ನು ತೆಗೆದುಕೊಳ್ಳಿ. ಆಮೇಲೆ ನಾವು ಆರ್ಮೋಲ್ ಏನು ರೌಂಡಿಂಗನ್ನು ತೆಗೆದುಕೊಂಡಿರ್ತೀವಿ ಎಂಟು ಇಂಚು, ಬ್ಲೌಸಲ್ಲೂ ಕೂಡ ಹಿಂಗೆ ತಗೊಂಡಿರ್ತೀವಿ, ಇಲ್ಲೂ ಕೂಡ ಹಿಂಗೆ ತೆಗೆದುಕೊಳ್ಳಿ. ಹಂಗಾಗಿ ಏನಾಗುತ್ತೆ ಅಂಥ ವ್ಯತ್ಯಾಸ ಏನು ಬರಲ್ಲ. ಮತ್ತು ಸ್ಟಿಚಿಂಗ್ ಹಾಕಬೇಕಾದ್ರೆ ಕ್ಲೀನಾಗಿ ನೋಡಿಕೊಂಡು ಹಾಕಿದ್ರೆ ಆಯಿತು. ನೋಡಿ, ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಇಲ್ಲಿ ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಇಲ್ಲಿ ಒಂದು ಸ್ವಲ್ಪ ಶಾರ್ಟೇಜ್ ಬಂದಿದೆ ಟು ಇಂಚಸ್ಗೆ. ನಾನು ಒಂದು ಒಂದು ಚೂರು ಇಲ್ಲೊಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನೂ ಒಂದು ಏನು ಮಾಡ್ಬೋದು, ಇನ್ನೊಂದು ಹೇಳ್ತಾ ಇದ್ದೀನಿ. ಅಕಸ್ಮಾತು ನೀವೇನಾದರೂ ಒಂದು ಲೇಯರ್ಗೆ ನಾವು ಇದು ಮಾಡ್ಕೊಬೋದು. ಇದೇನು ಇದೆ ಈ ಪಾಯಿಂಟನ್ನು ಸ್ವಲ್ಪ ಮುಂದಕ್ಕೆ ಹಿಂಗೆ ಎಳೆದ್ಬಿಡಿ. ಎಳೆದ್ಬಿಟ್ಟು ಏನು ಮಾಡಿ, ಇಲ್ಲಿ ಒಂದು ಸ್ವಲ್ಪ ಈ ಎರಡು ಪೀಸ್ಗೆ ನಾವು ಏನು ಮಾಡ್ಬೋದು, ಏನು ಶಾರ್ಟೇಜ್ ಪೀಚಿ ಪೀಸ್ ಇದೆ ಅದಕ್ಕೆ ನೀವು ಕುಟ್ಕೊಂಡ್ರೆ ಆಯಿತು. ಎರಡು ಎರಡಕ್ಕೆ ಮಾತ್ರ ಕುಟ್ಕೊಬೇಕು, ಇನ್ನು ಎರಡಕ್ಕೆ ಏನು ಕೊಡೋಂಗಿಲ್ಲ. ಇದೇನಿದೆಯೋ ಇದನ್ನು ನೋಡಿ ಎಂಟು ಇಂಚ್ಗೆ ಮತ್ತೆ ನಾನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಪುಲ್ ಮಾಡಿದ್ವಲ್ವ, ಹಂಗಾಗಿ ಎಂಟು ಇಂಚ್ಗೆ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ ಇಷ್ಟು ಬರುತ್ತೆ. ಇಷ್ಟು ಬಂದಾಗ ಪ್ಲಸ್ ಟು ಇಂಚಸ್ ಏನು ಬೇಕಾಗಿತ್ತು ಅದು ನಮಗೆ ಸಿಗ್ತಾ ಇದೆ, ಸಾಕಾಗತ್ತೆ, ತುಂಬ ಜಾಸ್ತಿ ಎಲ್ಲ ಬೇಡ. ನೋಡಿ ನಮ್ಗೆ ಈಗ ಏನಾಗುತ್ತೆ, ಒಂದು ಲೇಯರ್ಗೆ ನಾವು ಯಾವುದೇ ಪೀಸನ್ನು ಕೊಡೋ ಅಷ್ಟಿಲ್ಲ. ಈ ಇದಕ್ಕೂ ಸ್ವಲ್ಪ ಎರಡು ಇದಕ್ಕೆ ಕೊಟ್ಕೊಂಡ್ರೆ ಸಾಕಾಗುತ್ತೆ. ಈಗ ತೋಳಾಯಿತು. ಉಳಿದಿರೋ ಬಟ್ಟೆ ಏನಿರುತ್ತೆ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಏನು ಚೆಸ್ಟ್ ಇದೆ, ಚೆಸ್ಟ್ ಬಂದು ನಾನು ತೋರಿಸಿದ್ದು ಹತ್ತು ಇಂಚು. ಹಂಗಾಗಿ ನಾನಿಲ್ಲಿ ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊತೀನಿ. ಇಲ್ಲಿ ಎಡ್ಜ್ ಏನಿರುತ್ತೆ ಈ ಕಡೆ ಏನು ನಾವು ಕಟಿಂಗ್ ಮಾಡ್ಕೊಳೋ ಅಷ್ಟು ಇಲ್ಲ. ನೋಡಿ ಇಲ್ಲಿ ನಾನು ಚೆಸ್ಟ್ಗೆ ಇಟ್ಕೊಂಡಿದ್ದೀನಿ. ಚೆಸ್ಟ್ ಬಂದು ಬ್ಯಾಕಲ್ಲಿ ಹಾಫ್ ಇಂಚು, ಚೆಸ್ಟ್ಗಿಂತ ಹಾಫ್ ಇಂಚ್ ಕಡಿಮೆ ತೊಗೊಬೇಕು. ಹಂಗಾಗಿ ನಾನು ಒಂಬತ್ತುವರೆಗೆ ಇಟ್ಕೊತಾ ಇದ್ದೀನಿ. ಒಂಬತ್ತು ಹತ್ತು ಇಂಚ್ ಇರೋದಕ್ಕೆ ಒಂಬತ್ತುವರೆಗೆ ಮಾರ್ಕ್ ಮಾಡ್ಕೊಂಡು ಟೂ ಇಂಚಸ್ ಮಾರ್ಜಿನ್ ಅಂದ್ಬಿಟ್ಟು ಬ್ಲೌಸ್ ಉದ್ದ ಹದಿನಾಲ್ಕು ಇಂಚು ರೆಡಿ. ಒಂದು ಇಂಚ್ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಹದಿನೈದು ಇಂಚ್ಗೆ ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಕೊಳ್ಳಿ. ಬ್ಲೌಸ್ ಎಷ್ಟಿದೆಯೋ ಅದಕ್ಕೆ ಒಂದು ಇಂಚ್ ಮಾತ್ರ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ. ಇದು ಎರಡು ಇಂಚು ಎಕ್ಸ್ಟ್ರಾ. ಈಗ ಇಲ್ಲಿ ನಂದು ಬ್ಲೌಸ್ ಉದ್ದ ಆಯಿತು. ಈಗ ನೆಕ್ಕನ್ನು ನಾನು ಬಂದು ಎರಡು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಶೋಲ್ಡರ್ ಬಂದು ತ್ರೀ ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಇಲ್ಲಿ ಬಂದು ಟೋಟಲ್ ಆಗಿ ನಾನು ತೆಗೆದುಕೊಂಡಿರೋದು ಐದು ಇಂಚಸ್ಸು. ಹಂಗಾಗಿ ಇಲ್ಲಿಂದ ಶೇಪ್ ಬಂದು ಐದೂವರೆ ಅಥವಾ ಐದು ಮುಕ್ಕಾಲಿಗೆ ನಾನೊಂದು ಶೇಪನ್ನು ಕೊಡ್ತಾ ಇದ್ದೀನಿ. ಎಲ್ ಶೇಪು ಹಾಫ್ ಇಂಚು ನಾವು ಕಡಿಮೆ ತೆಗೆದುಕೊಂಡಿದ್ದೀವಲ್ವ ಶೋಲ್ಡರು ಮತ್ತು ನೆಕ್ಕು, ಹಂಗಾಗಿ ಹಾಫ್ ಇಂಚ್ ನಾವು ಈ ರೀತಿ ಕ್ರಾಸಾಗಿ ತಗೊಂಡ್ಲೇಬೇಕು. ಇಲ್ಲಾಂದರೆ ಆರ್ಮೋಲ್ ಹತ್ರ ಟೈಟ್ ಬರೋ ಚಾನ್ಸಸ್ ಇರುತ್ತೆ. ಇದನ್ನು ಫ್ರೆಂಚ್ ಕರ್ವ್ ತೆಗೆದುಕೊಳ್ಳಿ ಅಥವಾ ನೀವು ನೀಟಾಗಿ ಒಂದು ಶೇಪ್ ಕೊಟ್ಕೊಂಡು ಶೇಪ್ ಕೊಟ್ಕೊಳ್ಳಿ. ಕರೆಕ್ಟಾಗಿ ಇಲ್ಲಿಂದ ಒಂದು ಕಾಲು ಇಂಚು ಅಥವಾ ಇನ್ನೊಂಚೂರು ಕಡಿಮೆನೇ ಇರುತ್ತೆ ನನ್ನ ಪ್ರಕಾರ. ನೋಡಿ ಒಂದು ಇಂಚ್ಗೆ ನಾನು ತೆಗೆದುಕೊಂಡಿದ್ದೀನಿ, ಸಾಕಾಗುತ್ತೆ. ಯಾಕಂದರೆ ನಾವಿಲ್ಲಿ ಕ್ರಾಸ್ ತಗೊಂಡಿರೋದ್ರಿಂದ ಒಂದು ಇಂಚ್ ಸಾಕಾಗುತ್ತೆ. ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು.
ನೋಡಿ, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ ನಾವು. ಮತ್ತು ಇನ್ನೊಂದು ಹೇಳಬೇಕು, ಇಲ್ಲೇನು ಡಾಟ್ ಹಿಡಿತೀವಿ, ಡಾಟ್ ಪಾಯಿಂಟ್ಗೆ ಡಾಟ್ ಈ ಥರ ಹಿಡಿದಾಗ ಸ್ವಲ್ಪ ಏನಾಗುತ್ತೆ, ಈ ಕಡೆ ಬರುತ್ತೆ. ಅದನ್ನು ಸ್ಟ್ರೈಟ್ ಥರ ಈ ಥರ ಒಂದು ಸ್ವಲ್ಪ ಕಟ್ ಮಾಡ್ಕೊಂಬಿಡಿ. ಇವಾಗಲೇ ಕಟ್ ಮಾಡ್ಕೊಂಬಿಡಿ, ಆಮೇಲೆ ನೀಟಾಗಿ ಬರುತ್ತೆ ಡಾಟ್ ಹಿಡಿದ್ಮೇಲೆ. ಈಗ ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ಗಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ, ಯಾಕಂದರೆ ಫ್ರಂಟ್ ಪಾರ್ಟಲ್ಲಿ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಂಗಾಗಿ ಇದನ್ನು ಕೂಡ ಪ್ರೆಸ್ಸಿಂಗ್ ಮಾಡಿಕೊಂಡೆ. ಪ್ರತಿಯೊಂದು ಪೀಸನ್ನು ಪ್ರೆಸ್ಸಿಂಗ್ ಮಾಡ್ಕೊಂಡು ಮಾಡಿ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಬ್ಲೌಸ್ ಉದ್ದ ಹದಿನಾಲ್ಕಿತ್ತು, ಹದಿನೈದು ಹದಿನಾರೂವರೆ ತಗೊತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಎರಡೂವರೆ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ರೆಡಿ ನಂದು ಬ್ಲೌಸಿನ ಉದ್ದ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರೂವರೆ ನೋಡಿ, plus two and half inch ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ ಬ್ಲೌಸ್ ಉದ್ದಕ್ಕಿಂತ. ನೋಡಿ, ಇಲ್ಲಿ ನಾನು ಒಂದು ಲೈನ್ ಎಳ್ಕೊಂಡೆ. ಇಲ್ಲಿ ನೆಕ್ಕು ಮತ್ತು ಶೋಲ್ಡರ್ ಮತ್ತು ಚೆಸ್ಟು ಹತ್ತು ಇಂಚ್ಗೆ ತಗೋತಕ್ಕಂತ ಇದ್ದೀನಿ. ಹತ್ತು ಇಂಚು ಹತ್ತು ಇಂಚು ಇರೋದ್ರಿಂದ ಹತ್ತುವರೆಗೆ ಹಾಕ್ಕೊತಾ ಇದ್ದೀನಿ. ಈಗ ಆಲ್ರೆಡಿ ರೆಡಿ ಎಷ್ಟಿದೆಯೋ ಹತ್ತುವರೆ ಇತ್ತು, ಅಷ್ಟನ್ನೇ ನಾನು ಇಟ್ಕೊಂಡಿದ್ದೀನಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಹೆವಿ ಚೆಸ್ಟ್ ಇತ್ತು ಅಂತ ಅಂದರೆ ಮಾತ್ರ ಏನು ಈ ಬೆಲ್ಟ್ ಪಟ್ಟಿ ಒಂದು ಮೂರುವರೆ ಇಂಚಿಗೆ ಬೆಲ್ಟ್ ಪಟ್ಟಿಯನ್ನು ಮಾರ್ಕಿಂಗ್ ಮಾಡ್ಕೊತೀವಿ, ಅಲ್ಲಿ ಒಂದು ಹಾಫ್ ಇಂಚು ನೀವು ಎಲ್ಲದಕ್ಕೂ ಬೇಕಾದ್ರೂ ತೊಗೊಬೋದು, ಇಲ್ಲಾಂದರೆ ಹೆವಿ ಚೆಸ್ಟ್ ಇರೋರಿಗೆ ಅಥವಾ ಸ್ವಲ್ಪ ಜಾಸ್ತಿ ಚೆಸ್ಟ್ ಇರೋರಿಗೆ ಈ ರೀತಿ ತೆಗೆದುಕೊಳ್ಳಿ. ಟು ಇಂಚಸ್ಸು ತೆಗೆದುಕೊಂಡಿದ್ದೀನಿ. ಇಲ್ಲಿ ನೆಕ್ ಬಂದು ಎರಡೂವರೆ ತೆಗೆದುಕೊತಾ ಇದ್ದೀನಿ. ಫ್ರಂಟ್ ನೆಕ್ ಬಂದು ಟೂ ಆ್ಯಂಡ್ ಹಾಫ್, ಇವ್ರದ್ದು ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್. ಮತ್ತು ಇದನ್ನು ನೀಟಾಗಿ ಹಿಂಗೊಂದು ಶೇಪನ್ನು ಕೊಟ್ಕೊಳ್ಳೋಣ. ಇದು ಅಷ್ಟೇ, ಬ್ಯಾಕಲ್ಲಿ ಎಷ್ಟು ಇಟ್ಕೊಂಡಿದ್ದೀವೋ ಐದು ಮುಕ್ಕಾಲು ಅಷ್ಟಕ್ಕೆ ನಾನು ಒಂದು ಲೈನನ್ನು ಇಲ್ಲೇನಿದೆಯೋ ಅದಕ್ಕೆ ಎಳ್ಕೊಳ್ಳೋಣ. ಯಾವುದೇ ಚೇಂಜಸ್ ಬೇಡ. ಮತ್ತು ಇದು ಬಂದು ಸ್ವಲ್ಪ ಸ್ವಲ್ಪ ಒಳಗಡೆ ಕಿಂಗ್ ತೆಗೆದುಕೊಂಡು ಒಂದು ಮುಕ್ಕಾಲು ಇಂಚು ಬರೋ ಥರ ನೋಡಿಕೊಂಡು ಈ ರೀತಿ ಕಟಿಂಗನ್ನು ಮಾಡ್ಕೊಳ್ಳಿ. ಇಷ್ಟೇ ಬ್ಲೌಸ್ ಕಟಿಂಗ್. ಮತ್ತು ಇದು ಮಧ್ಯದಲ್ಲಿ ಈಗ ಆಲ್ರೆಡಿ ನಾವು ತೊಗೊಂಬಿಟ್ಟಿದ್ದೀವಿ, ಕರೆಕ್ಟಾಗಿ ಸೆವೆನ್ ಇಂಚಸ್ ತೆಗೆದುಕೊಂಡಿರೋದ್ರಿಂದ ಮತ್ತೆ ಏನು ಕಟ್ ಮಾಡೋಂಗಿಲ್ಲ. ಇಲ್ಲಿಂದ ತ್ರೀ ಇಂಚಸ್ಗೆ ಒಂದು ಮಾರ್ಕ್ ಹಾಕ್ತೀನಿ, ಮತ್ತು ಟೂ ಆ್ಯಂಡ್ ಹಾಫ್ ಅಥವಾ ಎರಡು ಮುಕ್ಕಾಲ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಯಾಕಂದರೆ ಇವ್ರಿಗೆ ಹೆವಿ ಚೆಸ್ಟ್ ಅಂತ ಏನೂ ಇಲ್ಲ, ಹಂಗಾಗಿ. ಮತ್ತು ಆರ್ಮೋಲ್ ಇಲ್ಲಿ ಒಂದು ಸ್ವಲ್ಪ ಸಾರಿ ಕಂಕ್ಳ ಹತ್ರ ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ತೀನಿ, ಯಾಕಂದರೆ ಇದು ಪಾರ್ಟ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿ ನಾನು ಯಾವುದೇ ಡಾಟ್ ಹಿಡಿತಾ ಇಲ್ಲ, ಹಂಗಾಗಿ.
ನಾವೇನು ತೋಳಿಗೆ ಬಟ್ಟೆ ಶಾರ್ಟೇಜ್ ಬಂದಿತ್ತು ಎರಡು ಪೀಸು, ಆ ಪೀಸನ್ನು ಇದರಲ್ಲಿ ಕೊಟ್ಕೊಬೋದು. ಇಷ್ಟೇ ಫ್ರಂಟ್ ಪಾರ್ಟಿಂದು ಕಟಿಂಗು. ಮತ್ತು ನಾವು ಈಗ ಏನು ಬೆಲ್ಟ್ ಪಟ್ಟಿ ನಾವು ಕಟಿಂಗ್ ಮಾಡ್ಕೊಂಡಿದ್ದೀವಿ, ಇದು ಬಂದು ತೋಳಿಗೆ ಎರಡು ಪೀಸ್, ಇನ್ನೂ ಎರಡು ಪೀಸ್ ಬೇಕಾಗಿತ್ತಲ್ಲ, ಅದಕ್ಕೆ ನಾನು ಕಟ್ ಮಾಡಿಕೊಂಡೆ. ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. ಬೆಲ್ಟ್ ಪಟ್ಟಿ ನಾವು ಇನ್ನೂ ಎರಡು ಬೆಲ್ಟ್ ಪಟ್ಟಿಯನ್ನು ಕಟಿಂಗ್ ಮಾಡ್ಕೊಬೇಕು. ಬ್ಯಾಕಲ್ಲಿ ಡಿಸೈನ್ ಮಾಡೋದ್ರಿಂದ ಇದನ್ನು ನಾನು ಡಿಸೈನ್ಗೆ ಅಂತ ಉಳಿಸ್ಕೊತಾ ಇದ್ದೀನಿ. ನೋಡಿ, ಡಿಸೈನ್ ಮಾಡೋದಕ್ಕೆ ಕ್ಯಾನ್ವಾಸ್ ಏನು ಹಾಕ್ತೀವಿ ಅದಕ್ಕೋಸ್ಕರ ನಾನಿಲ್ಲಿ ಉಳಿಸ್ಕೊತೀನಿ. ಇದನ್ನು ಬೇಕಿದು ಕ್ಯಾನ್ವಾಸ್ ಹಾಕೋದಕ್ಕೆ. ನೋಡಿ, ಈ ರೀತಿ ಬೆಲ್ಟ್ ಪಟ್ಟಿನೂ ಕೂಡ ಟು ಪೀಸ್ ಕಟ್ ಮಾಡಿಕೊಂಡೆ. ಈಗ ಎಲ್ಲ ಪೀಸ್ಗಳು ನಮಗೆ ಸಿಕ್ತು. ಇದು ಬಂದು ಡಬಲ್ ಪಟ್ಟಿ ಅಥವಾ ಸಿಂಗಲ್ ಪಟ್ಟಿಗೆ ನಾವು ಯೂಸ್ ಮಾಡ್ಕೊಬೋದು. ಡಬಲ್ ಪಟ್ಟಿಗೆ ನಾನಿಲ್ಲಿ ಯೂಸ್ ಮಾಡ್ಕೊತೀನಿ ಇದನ್ನು. ಒಂದು ನಾಲ್ಕು ನಾಲ್ಕು ಇಂಚು ಅಥವಾ ಮೂರುವರೆ ನಾಲ್ಕು ಇಂಚ್ ಅಷ್ಟು ಅಗಲದ್ದು ಪಟ್ಟಿಯನ್ನು ಮಾಡ್ಕೊಳ್ಳಿ. ಈಗ ನಾವು ಮೇಯ್ನ್ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಇದು ಕ್ಯಾನ್ವಾಸಿಗೆ. ಈಗ ನಾನು ಮೇಯ್ನ್ ಬಟ್ಟೆಯನ್ನು ಕಟಿಂಗ್ ತೋರಿಸ್ತೀನಿ. ಇದು ಬಂದು ಪ್ಯಾಚ್ ವರ್ಕಿಗೆ ಅಂತ ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಅವ್ರಿಗೆ ಪ್ಯಾಚ್ ವರ್ಕ್ ಬೇಕು ಅಂತ ಹೇಳಿದ್ರಿಂದ. ಏನಿಲ್ಲ, ಇದನ್ನ ಒಂದೊಂದೇ ಪೀಸನ್ನು ಇಟ್ಕೊಂಡು ಇಟ್ಕೊಂಡು ಕಟ್ ಮಾಡ್ಕೊಂಬನ್ನಿ ಅಷ್ಟೇ.